ಬನವಾಸಿ ಕನ್ನಡಿಗ ಟ್ರಸ್ಟ್ ವತಿಯಿಂದ ವಿರಾಜಪೇಟೆ ತಾಲೂಕಿನ ವಿ ಬಾಡಗ, ಕುಟ್ಟಂದಿ ಮತ್ತು ಕಲ್ತೋಡು ಶಾಲೆಗಳ ವಿದ್ಯಾರ್ಥಿಗಳಿಗೆ ಬ್ಯಾಗ್, ನೋಟ್ ಪುಸ್ತಕ ಮತ್ತು ಶಿಕ್ಷಣ ಪೂರಕ ಪರಿಕರ ವಿತರಣೆ ಮಾಡಲಾಯಿತು. ಬನವಾಸಿ ಕನ್ನಡಿಗ ಟ್ರಸ್ಟ್ ಅಧ್ಯಕ್ಷ ಶಮಂತ್ ಮಾತನಾಡಿ, ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡೋದ್ರಿಂದ ಶಿಕ್ಷಣಕ್ಕೆ ನೆರವಾಗಲಿದೆ ಎಂದರು. ಬನವಾಸಿ ಕನ್ನಡಿಗ ಟ್ರಸ್ಟಿ ಜೈಕಿರಣ್ ಮಾತನಾಡಿ, ಪ್ರವಾಸಿಗರು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡಲು ಯೋಜನೆಯನ್ನ ರೂಪಿಸಿಕೊಳ್ಳಬೇಕಿದೆ ಎಂದರು. ಪೊನ್ನಂಪೇಟೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ, ವಿ ಬಾಡಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಕಂಜಿತಂಡ ಗಿಣಿ ಮಣ್ಣಪ್ಪ, ಟ್ರಸ್ಟಿ ಕಿರಣ್ಮಯಿ, ನಿವೃತ್ತ ಶಿಕ್ಷಕಿ ಸೀತಂಬ, ವಿ ಬಾಡಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕಿ ಗೀತಾಂಜಲಿ, ಸಹ ಶಿಕ್ಷಕಿ ಕಾವೇರಮ್ಮ, ಕಲ್ತೋಡು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕಿ ಸಾವಿತ್ರಿ, ಶಿಕ್ಷಕಿ ಗೌರಿ, ಕುಟ್ಟಂದಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕಿ ಧರಣಿ, ಶಿಕ್ಷಕಿಯರಾದ ಕಮಲಾಕ್ಷಿ, ಮಲ್ಲಾಜಿ ಪಾಲ್ಗೊಂಡಿದ್ದರು.
ಆರ್ಸೋದು ಬೇಡ, ಸುಮ್ಮನೆ ಹಿಂಗೆ ಬಿಡಿ ಸರ್, ಬಿಡಿ. ಆ, ಪ್ರಕೃತಿ ವಿಕೋಪ ಮನುಕುಲಕ್ಕೆ ದೇವರು ಕೊಟ್ಟ ಶಾಪ. ಅದನ್ನ ನಾವು ತುಂಬಾ ನಲುಗಿದ್ದೀವಿ ಕೊಡಗಿನವರು. ಆ, ಅದು ಎರಡ್ ಸಾವಿರದ ಹತ್ತೊಂಬತ್ತು ಇರ್ಬೋದು. ಆ ರೀತಿ ಡಿಸಾಸ್ಟರ್ ಆದಾಗ, ಜೊತೆಗೆ ಪ್ರ- ಪ್ರವಾಹದಿಂದ, ಅತಿ ವೃಷ್ಟಿಯಿಂದ ನಮ್ಮ ಕೊಡಗು ತತ್ತರಿಸಿದಾಗ.
ಮತ್ತೆ ಒಂದಷ್ಟು ಬಡ ವರ್ಗದ ವಿದ್ಯಾರ್ಥಿಗಳಿಂದ ನಡೀತಾ ಇದೆ. ಒಂದಷ್ಟು ಶಿಕ್ಷಕರು ವಿಶೇಷ ಆಸಕ್ತಿ ವಹಿಸಿಕೊಂಡು ಶಾಲೆಗಳನ್ನ ಮುಂದುವರಿಸ್ತಾ ಇದ್ದಾರೆ. ತುಂಬ ಜನರು ಈಗ ಅವ್ರು ಹೇಳಿದ್ರು ಏನೋ ಅವ್ರ ಸಂಬಳ ಬರಬೇಕು ಎಂಬ ಕಾರಣಕ್ಕಾಗಿ ಸ್ಟೂಡೆಂಟ್ಗಳನ್ನ ಕರ್ಕೊ ಬರ್ತಾರೆ ಅಂತ ಮೇಡಮ್ ಹೇಳ್ಕೊಂಡ್ರು. ಹಾಗೆಲ್ಲ ಒಂದು ಒಂದು ಹುಟ್ಟು ಅಂತ ಹೇಳಿದಾಗ ಏನೊಂದು ವೃತ್ತಿ ಅಂತ ಬಂದೇ ಬರುತ್ತೆ. ಈಗ ನಾನು ಹುಟ್ಟುವಾಗ ನನ್ನದು ಯಾವ ಬದುಕು ಅಂತ ನಾನು ಯೋಚನೆ ಮಾಡಲಿಲ್ಲ. ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ.
ಒಂದು ಆಶ್ಚರ್ಯಕರವಾದ ಒಂದು ನಡವಳಿಕೆ ನಮ್ಮ ವಿಭಾಡಗ ಶಾಲೆಯಲ್ಲಿ ಶುರುವಾಗಿದೆ. ನಮ್ಮ ಒಬ್ಬ ಹುಟ್ಟಿದ ಮನುಷ್ಯನಿಗೆ ಒಂದು ದಶೆ ಹಿಡಿಯೋದಂತ ಇದೆ, ಶನಿ ದಶೆ, ಶುಕ್ರ ದಶೆ, ಆ ದಶೆ, ಈ ದಶೆ ಅಂತೇಳಿ. ಈಗ ನಮ್ಮ ಶಾಲೆಯಲ್ಲಿ ಶುಕ್ರ ದಶೆ ಹಿಡಿದಂಥ ಒಂದು ಟೈಮ್ ಅಂತ ನನಗೆ ಭಾವನೆ. ಯಾಕೆ ಅಂತ ಹೇಳಿದರೆ, ಆ, ನಾವು ಅಷ್ಟೊಂದು ಕಷ್ಟಪಟ್ಟಿದ್ದೇವೆ. ನಮ್ಮ ಸೀತಮಂಡಿ ಚೆರೆಯಲ್ಲಿ ಸರ್ವಿಸ್ ಮಾಡಿದ್ದಾರೆ.
ಜಯಕಿರಣ್ ಅಂತೇಳಿ. ಇಲ್ಲಿ ಮೊದಲನೇದಾಗಿ ನಮಗೆ ಇಲ್ಲಿ ಕೊಡಗಿಗೆ ನಾವು ಯಾಕೆ ಪ್ರತಿ ಸಲ ಕೊಡಗಿಗೆ ಬಂದಾಗೆಲ್ಲ ನಾವು ಹೇಳ್ತಾ ಇರ್ತೀವಿ, ಯಾಕೆ ನಾವು ಕೊಡಗಿಗೆ ಕಾನ್ಸಂಟ್ರೇಟ್ ಮಾಡ್ತೀವಿ, ಇಲ್ಲಿ ಆದಿವಾಸಿ ಕುಟುಂಬದವರು, ಗಿರಿಜನ ಕುಟುಂಬ ಅಥವಾ ಏನೋ ಆ, ಕಾಡಿನಲ್ಲಿ ಬರ್ದ ಇಲ್ಲಿ ಇರ್ತಕ್ಕಂಥ ಜನರನ್ನ ಯಾಕೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅನ್ನೋಂಥದ್ದಕ್ಕೆ ಒಂದು ಕಾರಣ ಏನಂತಂದ್ರೆ, ಇಲ್ಲಿ
ಓದಿ ಇನ್ನೂ ಉನ್ನತ ಮಟ್ಟಕ್ಕೆ ನೀವು ಏರಬೇಕು. ಹೀಗೆ ಸಾಕಷ್ಟು ಮಕ್ಕಳಿಗೆ ನೀವು ನಿಮ್ಮ ಕೈಯಾರೆ ಸಹಾಯ ಮಾಡಬೇಕು ಅನ್ನೋದು ನಮ್ಮ ಆಶಯ. ಮತ್ತೆ ಜನರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಏನು ಅಂತ ಅಂದರೆ, ಈ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಅಂತೆಲ್ಲ ನೋಡ್ತಿರ್ತೀರ, ಈ ಕೊಡಗಲ್ಲೂ ಟ್ರಾಫಿಕ್ ಜಾಮ್ ತುಂಬ ಜಾಸ್ತಿ ಆಗ್ತಾ ಇದೆ. ವೀಕೆಂಡ್ ಅಂತ ಬಂದಾಗ ಮೋಜು ಮಸ್ತಿ ಮಾಡೋಕ್ಕೆಲ್ಲ ಬರ್ತೀರಾ, ಅದನ್ನು ಬಿಟ್ಟು, ಅದನ್ನು ಮಾಡಿ ಅದನ್ನು ಬಿಟ್ಟು ಇಂಥ ಮಕ್ಕಳಿಗೆ ಅಥವಾ ಶಾಲೆಗಳಿಗೆ ಆ, ವಿದ್ಯಾಭ್ಯಾಸ.
So.